ಉದ್ಯಮಿ ನಾಸಿರ್ ಖಾನ್ ಮೇಲೆ ಶಸ್ತ್ರಾಸ್ತ್ರಗಳಿಂದ ಮಾರಣಾಂತಿಕ ಹಲ್ಲೆ ನಡೆಸಿದ್ದ ಆರೋಪಿ ಅಮ್ಮು ಅಲಿಯಾಸ್ ಹಬೀಬುಲ್ಲಾ ಎಂಬಾತನ ಕಾಲಿಗೆ ಪೊಲೀಸರು ಗುಂಡು ಹೊಡೆದಿದ್ದಾರೆ. ಈ ಮೂಲಕ ಶಿವಮೊಗ್ಗದಲ್ಲಿ ಮತ್ತೊಂದು ಶೂಟೌಟ್ ನಡೆದಿದೆ. ಆರೋಪಿ ಗರುಡ ಲೇಔಟ್ನಲ್ಲಿದ್ದಾನೆ ಎಂಬ ನಿಖರವಾದಂತಹ ಮಾಹಿತಿ ತಿಳಿದ ಪೊಲೀಸರು ತಕ್ಷಣ ತುಂಗಾನಗರ ಪೊಲೀಸರಾದ ಪಿಐ ಗುರುರಾಜ್ ಮತ್ತು ಸಿಬ್ಬಂದಿ ಆ ಸ್ಥಳಕ್ಕೆ ತೆರಳಿದ್ದಾರೆ. ಈ ವೇಳೆ ಹಲ್ಲೆ ಮಾಡಿ ತಪ್ಪಿಸಿಕೊಳ್ಳಲು ಅಮ್ಮು ಅಲಿಯಾಸ್ ಹಬೀಬುಲ್ಲಾ ಯತ್ನಿಸಿದ್ದಾನೆ. ತಪ್ಪಿಸಿಕೊಳ್ಳಲು ಸಣ್ಣದಾದ ಶಸ್ತ್ರಾಸ್ತ್ರಗಳನ್ನ ಬಳಸಿ ಪೊಲೀಸ್ ಪಿಸಿ ಜಯಪ್ಪ ಎಂಬುವರ ಮೇಲೆ ದಾಳಿ ನಡೆಸಲು ಯತ್ನಿಸಿದ್ದಾನೆ. ಈ ವೇಳೆ ಪಿಸಿ ಜಯಪ್ಪನವರಿಗೂ ಕೂಡ ಗಾಯವಾಗಿದೆ. ಕೂಡಲೇ ಹಬೀಬುಲ್ಲಾ ಕಾಲಿಗೆ ಗುಂಡೇಟು ಹೊಡೆಯಲಾಗಿದೆ. ಆರೋಪಿ ಮತ್ತು ಗಾಯಾಳು ಜಯಪ್ಪರನ್ನ ಮೆಗ್ಗಾನ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆರೋಪಿ ಅಮ್ಮು ಅಲಿಯಾಸ್ ಹಬೀಬುಲ್ಲಾ ಕರೀಬ್ ಎಂಬುವವರ ಹತ್ಯೆಯಲ್ಲಿ ಭಾಗಿಯಾಗಿದ್ದ ಎಂಬ ಆರೋಪವಿದೆ.
ಸೆಪ್ಟೆಂಬರ್ 13ನೇ ತಾರೀಕು ತುಂಗಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು 109 BNS ಅಂದರೆ ಮುಂಚಿನ 307 ಅಟೆಂಪ್ಟ್ ಟು ಮರ್ಡರ್ ಒಂದು ಪ್ರಕರಣ ದಾಖಲಾಗಿತ್ತು under crime number 438/24.
ಒಬ್ಬ ಕಂಪ್ಲೇನೆಂಟ್ ಅಂದರೆ ವಿಕ್ಟಿಮ್ ಯಾರಿರ್ತಾರೆ ಅವರು ಗಾಡಿನಲ್ಲಿ ಹೋಗುವಾಗ ಹಿಂದೆಯಿಂದ ಒಂದು ಟೂ ವೀಲರ್ನಲ್ಲಿ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಬಂದು ಒಂದು ಶಾರ್ಪ್ ಆಬ್ಜೆಕ್ಟಿಂದ ಅವರ ಬೆನ್ನಿಗೆ ಚಾಕು ಹಾಕಿ ಹೋಗಿರ್ತಾರೆ. ಅಂದರೆ ಆ ಶಾರ್ಪ್ ಆಬ್ಜೆಕ್ಟ್ನ ಹಾಕಿ ಹೋಗಿರ್ತಾರೆ, ಸ್ವಲ್ಪ ಗಾಯ ಆಗಿರುತ್ತೆ ಅಂತಂದು ಕಂಪ್ಲೇಂಟ್ ಬಂದಿತ್ತು. ಸೊ ಅದನ್ನು ಪತ್ತೆ ಮಾಡ್ತಾ ನಮ್ಮ ತುಂಗಾನಗರ ಇನ್ಸ್ಪೆಕ್ಟ್ರು ಗುರುರಾಜ್ ಅವರು ಮತ್ತು ನಮ್ಮ A sub division DYSP Babu ಆಂಜನಪ್ಪನವರು ಯಾರು ಆರೋಪಿತರು ಅಂತಂದು ಆಲ್ಮೋಸ್ಟ್ ಒಂದು ತಿಂಗಳಿಂದ ಹುಡುಕ್ತಾಯಿದ್ರು. ಇವತ್ತು ಬೆಳಿಗ್ಗೆ ಬಾತ್ಮಿ ಬರ್ತದೆ, ಅಮ್ಮು ಅಲಿಯಾಸ್ ಹಬೀಬುಲ್ಲಾ ಅಂತ ಈತನೇ ಅದರಲ್ಲಿ ಭಾಗಿಯಾಗಿದ್ದಾನೆ. ಸೊ ಅವನಿಲ್ಲಿ ತುಂಗಾನಗರ ಲಿಮಿಟ್ಸ್ನಲ್ಲಿ ಔಟ್ಸ್ಕರ್ಟ್ಸ್ನಲ್ಲಿ ಅಬ್ಸ್ಕಾಂಡಿಂಗ್ ಇರ್ತಾನೆ ಅಂತಂದು ಮಾಹಿತಿ ಬರುತ್ತೆ. ಆ ಮಾಹಿತಿನ ಆಧರಿಸಿ ಅವರು ಮತ್ತು ಅವರ ಸಿಬ್ಬಂದಿಗಳು ಬೆಳಿಗ್ಗೆನೆ ಹೋಗ್ತಾರೆ ಅವನ್ನ ಸೆಕ್ಯೂರ್ ಮಾಡ್ಬೇಕಂತಂದು. ಸೊ ಇವರು ಅವನಿಗೆ ವಾರ್ನ್ ಮಾಡ್ತಾರೆ, ನೀನು ಸರೆಂಡರ್ ಆಗು, ಆರೋಪಿತ ಇದೆಯಾ ಅಂತಂದು ಹೇಳಿ. ಸೊ ಅವನು ನಮ್ಮ ಸ್ಟಾಫ್ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ನಮ್ಮ ಸ್ಟಾಫ್ ಒಬ್ಬರು ಜಯಪ್ಪ ಅಂತಂದು ಅವ್ರಿಗೆ ಸ್ವಲ್ಪ ಇಂಜುರೀಸ್ ಆಗಿದೆ, ಅವ್ರನ್ನೂ ಕೂಡ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೀವಿ. ಆನಂತರ ನಮ್ಮ ಇನ್ಸ್ಪೆಕ್ಟರ್ ಅವ್ರಿಗೆ ಹೇಳ್ತಾರೆ, ಇಲ್ಲ ನೀನು ಆರೋಪಿತ ಇದೆಯಾ, ನೀನು ಸರೆಂಡರ್ ಆಗಬೇಕು ಅಂತ ಹೇಳಿ ಒಂದು ರೌಂಡು ಗಾಳಿಲೂ ಕೂಡ ಫೈರಿಂಗ್ ಮಾಡಿರ್ತಾರೆ. ಆಗಲೂ ಕೇಳೋದಿಲ್ಲ ಅವನು. ಮತ್ತು ನಮ್ಮ ಇನ್ಸ್ಪೆಕ್ಟರ್ಗೆ ಅಟ್ಯಾಕ್ ಮಾಡಲಿಕ್ಕೆ ಬಂದಾಗ ಇನ್ ಸೆಲ್ಫ್ ಡಿಫೆನ್ಸ್ ನಮ್ಮ ಇನ್ಸ್ಪೆಕ್ಟರ್ ಗುರುರಾಜ್ ಅವರು ಆರೋಪಿತನ ವಶಕ್ಕೆ ಪಡ್ಕೊಳ್ಳೋದಕ್ಕೋಸ್ಕರ ಆತನ ಕಾಲಿಗೆ ಗುಂಡೊಡೆದು ಆನಂತರ ವಶಕ್ಕೆ ಪಡ್ಕೊಂಡು ಆಸ್ಪತ್ರೆಗೆ ಕೂಡ ಅಡ್ಮಿಟ್ ಮಾಡಿದ್ದಾರೆ. ನಮ್ಮ ಸಿಬ್ಬಂದಿ ಕೂಡ ಕೆಲವು ಇಂಜುರೀಸ್ ಆಗಿದ್ದಾವೆ, ಅವ್ರನ್ನೂ ಕೂಡ ಅಡ್ಮಿಟ್ ಮಾಡಿದ್ದೀವಿ, ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ.
ಇವನ್ ಹಿನ್ನೆಲೆ ಏನು ಸರ್? ಎಷ್ಟು
ಈ ಒಂದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ, ರೌಡಿ ಶೀಟರ್ ಇದ್ದಾನೆ ಇವನು. ಸುಮಾರು 6 ಪ್ರಕರಣಗಳಿದ್ದಾವೆ. ಮರ್ಡರ್ ಪ್ರಕರಣ ಇದೆ. ಇಲ್ಲೇ ಶಿವಮೊಗ್ಗದಲ್ಲಿ 2019ರಲ್ಲಿ ಒಂದು ಮರ್ಡರ್ ಪ್ರಕರಣ ಆಗಿತ್ತು. ಆಮೇಲೆ 307 2 ಪ್ರಕರಣ ಇದೆ. ಮತ್ತು ಈ ರೆಡ್ ಸ್ಯಾಂಡರ್ಸ್ ಅಂತ ಬರುತ್ತಲ್ವ, ಅದ್ರ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲೊಂದು ಮತ್ತು ಆಂಧ್ರದಲ್ಲೊಂದು, ಅಲ್ಲಿ 2 ಕೇಸ್ ಇದೆ. ಮತ್ತು ಇಲ್ಲಿ ನಮ್ಮ ಪಕ್ಕದ ಜಿಲ್ಲೆಯಲ್ಲೂ ಕೂಡ ಇನ್ನೊಂದು ಪ್ರಕರಣ ಇದೆ. ಸೊ ಈ ಒಂದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ ಈ ಒಂದು.
ಸರ್? ಅಂದರೆ ಜುಲೈಯಲ್ಲಿ ಬಿಡುಗಡೆ ಆಗಿದ್ನ ಸರ್? ಅಂದರೆ.
ಹೌದು, 2020ರಲ್ಲಿ ಜೈಲಿಗೆ ಹೋಗಿರ್ತಾನೆ ಮರ್ಡರ್ ಪ್ರಕರಣದಲ್ಲಿ. ಸೊ ಅಲ್ಲಿಂದ ಬಂದು ಸುಮಾರು 4 ವರ್ಷ ಜುಡಿಷಿಯಲ್ ಕಸ್ಟಡಿನಲ್ಲೇ ಇರ್ತಾನೆ. ಆನಂತರ ಜುಲೈನಲ್ಲಿ ಬಿಡುಗಡೆ ಆಗಿ ಬಂದ ನಂತರ ಈ ಪ್ರಕರಣ ಎಸಗಿರ್ತಾನೆ. ಸೊ ಇದು ಯಾರ ಕುಮ್ಮಕ್ಕಿಂದ ಮಾಡಿದಾನೆ, ಯಾಕೆ ಮಾಡಿದಾನೆ, ಏನು ಎತ್ತ ಅಂತಂದು ಇನ್ನೂ ತನಿಖೆ ಮಾಡ್ತಾ ಇದ್ದೀವಿ. ಮತ್ತಷ್ಟು ಮಾಹಿತಿ ಸಿಗ್ತಾ ಇದೆ ನಮಗೆ. ಸೊ ತನಿಖೆ ಪೂರ್ಣಗೊಂಡ ನಂತರ ನಾನು ತಮಗೆ ತಿಳಿಸ್ತೀನಿ ಮತ್ತೆ.
ರಾಜ್ಯದಲ್ಲಿ ಈ ದಿನ ವರುಣದೇವ ಅಬ್ಬರಿಸಲಿದ್ದಾನೆ. ಕರಾವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಹಾಗೂ ದಕ್ಷಿಣ ಒಳನಾಡಿನ ಜಿಲ್ಲೆಗಳಾದ ಚಿಕ್ಕಮಗಳೂರು, ಹಾಸನ, ಕೊಡಗು, ಮೈಸೂರು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಇಂದು ಈ ಜಿಲ್ಲೆಗಳಲ್ಲಿ ಭಾರಿ ಮಳೆಯಾಗುವ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ನೀಡಿದೆ. ಅರಬ್ಬಿ ಸಮುದ್ರದಿಂದ ಶ್ರೀಲಂಕಾದ ದಕ್ಷಿಣ ಕರಾವಳಿಯ ಮೂಲಕ ಗಾಳಿಯ ಒತ್ತಡ ಬಂಗಾಳ ಕೊಲ್ಲಿಗೆ ಸೇರುವ ಮಾರುತಗಳು ತಮಿಳುನಾಡು ಮೂಲಕ ರಾಜ್ಯಕ್ಕೆ ಪ್ರವೇಶಿಸ್ತಾ ಇರೋದ್ರಿಂದ ಹಾಗೂ ಅಧಿಕ ತಾಪಮಾನದಿಂದ ಸ್ಥಳೀಯ ಮೋಡಗಳು ಸೇರಿಕೊಂಡು ಗುಡುಗು ಸಿಡಿಲಿನ ಜೊತೆಗೆ ಮಳೆಯಾಗ್ತಾ ಇದೆ. ಈ ಮೋಡಗಳು ನಿಶ್ಚಿತ ದಿಕ್ಕಿನಲ್ಲಿ ಸಾಗ್ತಾವಿಲ್ಲವಾದ್ದರಿಂದ ಇಂತಹ ಸ್ಥಳದಲ್ಲೇ ಭಾರಿ ಮಳೆ ಬರುತ್ತೆ ಎನ್ನುವಾಗುವುದಿಲ್ಲ. ಕೆಲವು ಭಾಗದಲ್ಲಿ ಭರ್ಜರಿ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಐಎಂಡಿಯ ಹಿರಿಯ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಮುಂಗಾರು ಅಬ್ಬರ ಕಡಿಮೆಯಾಗಿ ಹಿಂಗಾರು ಪ್ರವೇಶವಾಗಲಿದೆ ಎನ್ನುವ ಲೆಕ್ಕಾಚಾರದಂತೆ ಕರಾವಳಿಯಲ್ಲಿ ಕಳೆದ 24 ಗಂಟೆಯಲ್ಲಿ ನಾನಾ ಕಡೆಯಲ್ಲಿ ಗುಡುಗು ಸಿಡಿಲು ಸಹಿತ ಉತ್ತಮ ಮಳೆಯಾಗಿದೆ. ಐಎಂಡಿಯ ಪ್ರಕಾರ ಮುಂದಿನ 3 ದಿನಗಳ ಕಾಲ ಮಳೆ ಇರಲಿದ್ದು ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ರಾಜ್ಯದಲ್ಲಿ ಈ ದಿನ ವರುಣದೇವ ಅಬ್ಬರಿಸಲಿದ್ದಾನೆ. ಈ ಮಾಹಿತಿಯನ್ನ ಐಎಂಡಿಯ ಹಿರಿಯ ಅಧಿಕಾರಿಗಳು ನೀಡಿದ್ದಾರೆ. ಕರಾವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಹಾಗೂ ದಕ್ಷಿಣ ಒಳನಾಡಿನ ಜಿಲ್ಲೆಗಳಾದ ಚಿಕ್ಕಮಗಳೂರು, ಹಾಸನ, ಕೊಡಗು, ಮೈಸೂರು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಇಂದು ಈ ಜಿಲ್ಲೆಗಳಲ್ಲಿ ಭಾರಿ ಮಳೆಯಾಗುವ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ನೀಡಿದೆ. ಇನ್ನು ಅರಬ್ಬಿ ಸಮುದ್ರದಿಂದ ಶ್ರೀಲಂಕಾದ ದಕ್ಷಿಣ ಕರಾವಳಿಯ ಮೂಲಕ ಗಾಳಿಯ ಒತ್ತಡ ಬಂಗಾಳ ಕೊಲ್ಲಿಗೆ ಸೇರುವ ಮಾರುತಗಳು ತಮಿಳುನಾಡು ಮೂಲಕ ರಾಜ್ಯಕ್ಕೆ ಪ್ರವೇಶಿಸ್ತಾ ಇರೋದ್ರಿಂದ ಹಾಗೂ ಅಧಿಕ ತಾಪಮಾನದಿಂದ ಸ್ಥಳೀಯ ಮೋಡಗಳು ಸೇರಿಕೊಂಡು ಗುಡುಗು ಸಿಡಿಲಿನ ಜೊತೆಗೆ ಮಳೆಯಾಗ್ತಾ ಇದೆ. ಈ ಮೋಡಗಳು ನಿಶ್ಚಿತ ದಿಕ್ಕಿನಲ್ಲಿ ಸಾಗ್ತಾ ಇಲ್ಲ. ಹಾಗಾಗಿ ಇಂತಹ ಸ್ಥಳದಲ್ಲಿಯೇ ಭಾರಿ ಮಳೆಯಾಗುತ್ತದೆ ಅಂತ ಹೇಳಲಾಗುವುದಿಲ್ಲ.
ಕೆಲವು ಭಾಗದಲ್ಲಿ ಭರ್ಜರಿ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಐಎಂಡಿಯ ಹಿರಿಯ ಅಧಿಕಾರಿಗಳು ಈಗಾಗಲೇ ಮಾಹಿತಿಯನ್ನ ನೀಡಿದ್ದಾರೆ. ಮುಂಗಾರು ಅಬ್ಬರ ಕಡಿಮೆಯಾಗಿ ಹಿಂಗಾರು ಪ್ರವೇಶವಾಗಲಿದೆ ಎನ್ನುವ ಲೆಕ್ಕಾಚಾರದಂತೆ ಕರಾವಳಿಯಲ್ಲಿ ಕಳೆದ 24 ಗಂಟೆಯಲ್ಲಿ ನಾನಾ ಕಡೆಯಲ್ಲಿ ಗುಡುಗು ಸಿಡಿಲು ಸಹಿತ ಉತ್ತಮ ಮಳೆಯಾಗಿದೆ. ಐಎಂಡಿಯ ಪ್ರಕಾರ ಮುಂದಿನ 3 ದಿನಗಳ ಕಾಲ ಮಳೆ ಇರಲಿದ್ದು ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಶ್ರೀ ಕ್ಷೇತ್ರ sigandur ಚೌಡೇಶ್ವರಿ ದೇವಾಲಯದಲ್ಲಿ ನವರಾತ್ರಿಯ ಉತ್ಸವ ಅದ್ದೂರಿಯಾಗಿ ನಡೀತಾ ಇದೆ. ಈ ನಡುವೆ ಹೊಳೆಬಾಗಿಲಿನಲ್ಲಿ ನಿರ್ಮಾಣವಾಗ್ತಾ ಇರುವ sigandur ಸೇತುವೆ ಬರುವ ವರ್ಷದ ಮಾರ್ಚ್ ತಿಂಗಳಿನಲ್ಲಿ ಪೂರ್ಣಗೊಳ್ಳಲಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ತಿಳಿಸಿದ್ದಾರೆ. ಮುಂದಿನ ವರ್ಷದ ಮಾರ್ಚ್ ಅಂತ್ಯದ ಹೊತ್ತಿಗೆ ಸೇತುವೆ ಪೂರ್ಣಗೊಳ್ಳಲಿದ್ದು ಜನರ ನಿರೀಕ್ಷೆಗಳು ಈಡೇರಲಿದೆ ಎಂದಿದ್ದಾರೆ. ಮಾಜಿ ಸಿಎಂ ಬಿಎಸ್ yadiyurappa ಹಾಗೂ ಕುಟುಂಬಸ್ಥರೊಂದಿಗೆ sigandur ಚೌಡೇಶ್ವರಿಯ ದರ್ಶನಕ್ಕೆ ಆಗಮಿಸಿದ್ದ ಬಿವೈ ರಾಘವೇಂದ್ರ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ಆ ಬಳಿಕ ಮಾತನಾಡಿದ ಅವರು, sigandur ಸೇತುವೆ ದೇಶದಲ್ಲಿಯೇ 7ನೇ ಅತಿ ದೊಡ್ಡ ಕೇಬಲ್ ಆಧಾರಿತ ಸೇತುವೆ ಆಗಲಿದೆ ಎನಿಸಲಿದೆ. ಈ ಸೇತುವೆಯಲ್ಲಿ ಒಟ್ಟು 17 ಪಿಲ್ಲರ್ ಇದ್ದು ಒಟ್ಟು 2.4 ಕಿಲೋಮೀಟರ್ ಉದ್ದದ ಸೇತುವೆ ನಿರ್ಮಾಣ ಆಗಲಿದೆ ಎಂದರು. ಸದ್ಯ ಅಂತಿಮ ಹಂತದ ಕೆಲಸಗಳು ಬಾಕಿ ಉಳಿದಿದ್ದು ಮುಂದಿನ ವರ್ಷ ಮಾರ್ಚ್ ವೇಳೆಗೆ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂಬ ಮಾಹಿತಿ ನೀಡಿದರು. ನಾಡಹಬ್ಬ ದಸರಾವನ್ನ ನಾಡಿನಾದ್ಯಂತ ಅದ್ದೂರಿಯಾಗಿ ಆಚರಿಸಲಾಗ್ತಾ ಇದೆ. ಅದರಂತೆ ಶ್ರೀ ಕ್ಷೇತ್ರ sigandur ಚೌಡೇಶ್ವರಿ ದೇವಾಲಯದಲ್ಲಿಯೂ ಕೂಡ ನವರಾತ್ರಿಯ ಉತ್ಸವ ನಡೀತಾ ಇದೆ. ಈ ನಡುವೆ ಹೊಳೆಬಾಗಿಲಿನಲ್ಲಿ ನಿರ್ಮಾಣವಾಗ್ತಾ ಇರುವ sigandur ಸೇತುವೆ ಬರುವ ವರ್ಷದ ಮಾರ್ಚ್ ತಿಂಗಳಿನಲ್ಲಿ ಪೂರ್ಣಗೊಳ್ಳಲಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ಮಾಹಿತಿ ನೀಡಿದ್ದಾರೆ. ಮುಂದಿನ ವರ್ಷದ ಮಾರ್ಚ್ ಅಂತ್ಯದ ಹೊತ್ತಿಗೆ ಸೇತುವೆ ಪೂರ್ಣಗೊಳ್ಳಲಿದ್ದು ಜನರ ನಿರೀಕ್ಷೆಗಳು ಈಡೇರಲಿದೆ ಎಂದಿದ್ದಾರೆ. ಮಾಜಿ ಸಿಎಂ ಬಿಎಸ್ yadiyurappa ಹಾಗೂ ಕುಟುಂಬಸ್ಥರೊಂದಿಗೆ sigandur ಚೌಡೇಶ್ವರಿಯ ದರ್ಶನಕ್ಕೆ ಆಗಮಿಸಿದ್ದ ಬಿವೈ ರಾಘವೇಂದ್ರ ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಆ ಬಳಿಕ ಮಾತನಾಡಿದ ಅವರು, sigandur ಸೇತುವೆ ದೇಶದಲ್ಲಿಯೇ 7ನೇ ಅತಿ ದೊಡ್ಡ ಕೇಬಲ್ ಆಧಾರಿತ ಸೇವೆ ಆಗಲಿದೆ ಎಂದು ಹೇಳಿದ್ದಾರೆ. ಕೇಬಲ್ ಆಧಾರಿತ ಸೇತುವೆ ಆಗಲಿದೆ ಎನಿಸಲಿದೆ. ಈ ಸೇತುವೆಯಲ್ಲಿ ಒಟ್ಟು 17 ಪಿಲ್ಲರ್ ಇದ್ದು ಒಟ್ಟು 2.4 ಕಿಲೋಮೀಟರ್ ಉದ್ದದ ಸೇತುವೆ ನಿರ್ಮಾಣ ಆಗಲಿದೆ ಎಂದರು. ಸದ್ಯ ಅಂತಿಮ ಹಂತದಲ್ಲಿರುವ ಕೆಲಸಗಳು ಬಾಕಿ ಉಳಿದಿದ್ದು ಮುಂದಿನ ವರ್ಷ ಮಾರ್ಚ್ ವೇಳೆಗೆ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂದು ಮಾಹಿತಿಯನ್ನ ನೀಡಿದರು. ಮಾಜಿ ಸಿಎಂ ಬಿಎಸ್ yadiyurappa ಮತ್ತು ಸಂಸದ ಬಿವೈ ರಾಘವೇಂದ್ರ ಅವರು ವಿಶ್ವವಿಖ್ಯಾತ ಜೋಗ ಜಲಪಾತದಲ್ಲಿ ಕೆಪಿಸಿ ವತಿಯಿಂದ ನಡೀತಾ ಇರುವ ಅಭಿವೃದ್ಧಿ ಕಾಮಗಾರಿಗಳ ವೀಕ್ಷಣೆ ಮಾಡಿದರು. ಜೋಗ ಜಲಪಾತವನ್ನ ವಿಶ್ವ ದರ್ಜೆಯ ಸೌಕರ್ಯಗಳೊಂದಿಗೆ ಅಭಿವೃದ್ಧಿಪಡಿಸಿ ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಹಾಗೂ ಆರ್ಥಿಕ ಪ್ರಗತಿಗೆ ಹೆಚ್ಚಿನ ಬಲ ನೀಡಬೇಕು ಎಂಬುದಕ್ಕೆ ಸಂಸದ ಬಿವೈಆರ್ ಮತ್ತು ಮಾಜಿ ಸಿಎಂ ಬಿಎಸ್ವೈ ಸಾಕಷ್ಟು ಯೋಜನೆಗಳಿಗೆ ಈ ಹಿಂದೆಯೇ ಚಾಲನೆ ನೀಡಿದ್ರು. ಆ ಕಾರ್ಯಗಳು ಹೇಗೆ ನಡೀತಾ ಇವೆ ಅಂತ ಈ ದಿನ ಅವರು ಪರಿಶೀಲನೆ ನಡೆಸಿದ್ರು. ಈ ಸಮಯದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಟಿಡಿ ಮೇಘರಾಜ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹಂಗೆ ಇದ್ದು ಬಾ.
ಏ ಅಲ್ಲ, ಅವಳು ಫೋಟೋ ತೆಗಿಯಲ್ಲ.
ಹಾಂ, ತೆಗಿ.
ಮೈರಾ ತಿರ್ಗೋ. ಕೆಳಗೊಂದು ನಿಂತ್ಕೊಂಡು ಬರ್ತದೆ.
ಮಗ ಹಂಗೆ ಇದ್ದು ಬಾ. ಅಣ್ಣ, ಅಣ್ಣ, ಹಿಂದೆ ಬರೋ ಪ್ಲೀಸ್, ಹಿಂದೆ ಬರೋಣ.
shivamogga ದ ಯುವ ದಸರಾದಲ್ಲಿ ದೇಹದಾರ್ಢ್ಯ ಸ್ಪರ್ಧೆ ಭಾನುವಾರ ಭರ್ಜರಿಯಾಗಿ ನಡೆಯಿತು. ಅಂಬೇಡ್ಕರ್ ಭವನದಲ್ಲಿ ಮಹಾನಗರ ಪಾಲಿಕೆ ವತಿಯಿಂದ ನಡೆದಂತಹ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ರಾಜ್ಯಾದ್ಯಂತ ನೂರಾರು ಸ್ಪರ್ಧಿಗಳು ಭಾಗವಹಿಸಿದ್ರು. ಸ್ಪರ್ಧೆ ನೋಡಲು ಸಹ ಜನ ಕಿಕ್ಕಿರಿದು ತುಂಬಿದ್ರು. 8 ಕೆಟಗರಿ 113 ಸ್ಪರ್ಧಾಳುಗಳು ಭಾಗಿಯಾಗಿದ್ರು. ಕಟ್ಟುಮಸ್ತಾಗಿ ಬೆಳೆಸಿದ ದೇಹವನ್ನ ಪ್ರದರ್ಶನ ಮಾಡಿ ಬಹುಮಾನವನ್ನ ಗಿಟ್ಟಿಸಿಕೊಂಡ್ರು. 55 ಕೆಜಿ, 60 ಕೆಜಿ, 65 ಕೆಜಿ, 70 ಕೆಜಿ ಒಳಗಿನ ತೂಕ ಸೇರಿದಂತೆ 8 ವರ್ಗಗಳ ಸ್ಪರ್ಧೆ ನಡೆಯಿತು. ರೆಫರಿಯಾಗಿ ಕಿಶೋರ್ ಕುಮಾರ್, ಆಸಿಫ್ ಕುಸ್ಗಲ್, ಎನ್ಡಿ ಕುಮಾರ್, ಶಂಕರ್ ಪಿಳೈ ಭಾಗಿಯಾಗಿದ್ರು.
ನೀವು ಸೈಕಲ್ ಹೊಡಿರಿ, ಪರಿಸರವನ್ನ ಕಾಪಾಡಿ ಅನ್ನೋ ಸಂದೇಶವನ್ನ ಶಾಸಕ ಚನ್ನಬಸಪ್ಪ ಅವರು ನೀಡಿದ್ರು. ಪರಿಸರ ದಸರಾ ಅಂಗವಾಗಿ ನೆಹರು ಕ್ರೀಡಾಂಗಣದಿಂದ ಸೈಕಲ್ ಜಾಥಾಗೆ ಚಾಲನೆ ನೀಡಲಾಯಿತು.
ಟರ್ನ್ ಆಗಿ
ಸ್ವತಃ ಶಾಸಕ ಚನ್ನಬಸಪ್ಪ ಅವರೇ ಸೈಕಲ್ ತುಳಿಯುವ ಮೂಲಕ ಗಮನ ಸೆಳೆದ್ರು.
ಪೊಲೀಸ್ ಚೌಕಿ, ಪೊಲೀಸ್ ಚೌಕಿಯಿಂದ ಆಲ್ಪಾಳ ಸರ್ಕಲ್, ಆಲ್ಪಾಳ ಸರ್ಕಲ್ ಇಂದ ಲೆಫ್ಟ್ ತಿರುಗಿ BS ರೋಡ್ಗೆ ಸೀದಾ bus stand circle, bus stand circle ಅಲ್ಲಿ ಲೆಫ್ಟ್ ತಿರುಗಿ ಸೀದಾ ಅಲ್ಲಿಂದ ಸ್ಟ್ರೈಟ್ ಬಂದು Shivappa Nayaka ಸ್ಟ್ಯಾಚ್ಯೂ ಸರ್ಕಲ್, ಅದಾದ ನಂತರ ವಿಶ್ವೇಶ್ವರಯ್ಯ ಸರ್ಕಲ್. ಅಲ್ಲಿ ನಮ್ಮ ಏನು ವೀರಭದ್ರೇಶ್ವರ ಥಿಯೇಟರ್ ರಸ್ತೆ ಇದೆ, ಅದು ಸರಿಯಾದ ರಸ್ತೆ. ಆ ರಸ್ತೆ ಮುಖಾಂತರವಾಗಿ ಸೀದಾ ನಮ್ಮ ಮಹಾನಗರ ಪಾಲಿಕೆಗೆ ಬಂದು ಈ ಸೈಕಲ್ ಜಾಥಾ ಎಂಡಾಗಲಿದೆ. ಅಲ್ಲಿ ನಮ್ಮ ವೆಹಿಕಲ್ ಮುಂದೆ ಹೋಗುತ್ತೆ. ನಮ್ಮ ವೆಹಿಕಲ್ ನ ಹಿಂಬಲ್ರೆ ನಮ್ಮ ಸುರೇಶ್ ಈ ಕಾರ್ಯಕ್ರಮದ ವತಿಯಿಂದ ಸುಸ್ವಾಗತವನ್ನು ಬಯಸ್ತೇನೆ. ನಮ್ಮ ಸುರೇಶ್ ಸರ್ ಹೇಳ್ದಂಗೆ, ಯಾಕಂದ್ರೆ ಅವಾಗ ಗೌರ್ಮೆಂಟ್ ಕಾಣುತ್ತೆ, ಮತ್ತೆ ನಮ್ಮ ಲೈನ್ ಹೋದಾಗ ಕರೆಕ್ಟ್ ಆಗುತ್ತೆ. shivamogga ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾದಂತ ಶ್ರೀ ಶ್ರೀಕಾಂತ್ ಭಾರದ್ವಾಜ್ ಸರ್ಗೂ ನಮ್ಮ shivamogga ಮಹಾನಗರ ಪಾಲಿಕೆ ಮಾನ್ಯ ಶಾಸಕರು ಶ್ರೀಯುತ ಎಸ್ ಚನ್ನಬಸಪ್ಪ ಸರ್ ಅವರು ನಮ್ಮ ಅದೇ ಅವ್ರಿಗೂ ಸಹ ಈ ಕಾರ್ಯಕ್ರಮದ ವತಿಯಿಂದ ಸುಸ್ವಾಗತವನ್ನು ಬಯಸ್ತೇವೆ. ಅದೇ ರೀತಿ ನಮ್ಮ ಆತ್ಮೀಯ ಮಿತ್ರರು ನಮ್ಮ ಆದಂತ ಶ್ರೀಯುತ ಮೇಡಮ್ ಅವರು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ. ಸ್ಟಾರ್ಟ್ ಮಾಡಿ ನಮ್ಮ ಗಾಡಿನ.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ಶಿವಮೊಗ್ಗದಲ್ಲಿ ಬೆಳ್ಳಂಬೆಳಗ್ಗೆ ಮತ್ತೊಂದು ಶೂಟೌಟ್. ಆರೋಪಿ ಅಮ್ಮು ಕಾಲಿಗೆ ಬಿತ್ತು ಪೊಲೀಸರ ಗುಂಡು. ಬಂಧಿಸಲು ತೆರಳಿದ್ದಾಗ ಹಲ್ಲೆಗೆ ಯತ್ನ. ತುಂಗಾನಗರ ಪೊಲೀಸರಿಂದ ಫೈರಿಂಗ್. ಕರಾವಳಿ ಜಿಲ್ಲೆಗಳಿಗೆ ಭಾರೀ ಮಳೆ ಅಲರ್ಟ್. ಚಿಕ್ಕಮಗಳೂರು, ಹಾಸನ ಸೇರಿದಂತೆ ಇತರ ಜಿಲ್ಲೆಗಳಲ್ಲೂ ಮಳೆಯ ಮುನ್ಸೂಚನೆ. ಕೆಲ ಕಡೆ ಗುಡುಗು ಸಿಡಿಲು ಸಹಿತ ಭಾರೀ ಮಳೆ ಸಾಧ್ಯತೆ. ರಂಗೇರುತ್ತಿದೆ shivamogga ದಸರಾ. ಯುವ ದಸರಾದಲ್ಲಿ ಮಿಂಚಿದ ಬಾಡಿ ಬಿಲ್ಡರ್ಗಳು. ಪರಿಸರ ದಸರಾದಲ್ಲಿ ಸೈಕಲ್ ಹೊಡೆದು ಗಮನ ಸೆಳೆದ ಶಾಸಕ ಚನ್ನಬಸಪ್ಪ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada Medium 24x7.